Hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Arpita. Welcome back to my YouTube channel. So ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಿದ್ದೀನಿ. ಸೊ ಈ ವಿಡಿಯೋ ಬಂದು ನನ್ನ ಮನೆಯ ಕೈ ತೋಟದ ಬಗ್ಗೆ. ಸೊ ನಾನು ಅಲ್ಲಿ ಯಾವ್ಯಾವ ತರಕಾರಿ ಬೆಳೆದಿದ್ದೀನಿ, ಯಾವ ಯಾವ ಹೂಗಳನ್ನ ಬೆಳೆದಿದ್ದೀನಿ, ಕೆಲವೊಂದನ್ನು ಮಾತ್ರ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಮಿಕ್ಕಿದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಫರ್ಟಿಲೈಸರ್ ಯೂಸ್ ಮಾಡಿರೋದು ಲೈಕ್ ವಿತೌಟ್ ಕೆಮಿಕಲ್ಲು, ಸಾವಯವ ಫರ್ಟಿಲೈಸರ್ ಯೂಸ್ ಮಾಡಿ ಸಾವಯವ ಕೃಷಿ ಥರ ಕೈತೋಟ ಮಾಡಿರೋದು. ಸೊ ಪ್ಲೀಸ್ ದಯವಿಟ್ಟು ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿ, ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನಾನು ಸರಿ ಮಾಡ್ಕೋಬೇಕಾಗಿರೋದನ್ನ ಸರಿ ಮಾಡ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಗೆ ನಂಗೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ LIKE ಮಾಡಿ, ಕಮೆಂಟ್ ಮಾಡಿ, SUBSCRIBE ಮಾಡಿ. ಸುತ್ತಲೂ ಹೊಲ ಗದ್ದೆ ಇರೋ ಅಂಥ ಜಾಗದಲ್ಲಿ ನಾನಿದ್ದೀನಿ. ಸೊ ಮಳೆ ಬಂದಾದಮೇಲೆ ಕಾಮನ ಬಿಲ್ಲು ಆಗಾಗ ಬರ್ತಿರುತ್ತೆ. ಸೊ ನಾನು ಯಾಕೆ ಗಾರ್ಡನ್ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ತರಕಾರಿ ರೇಟ್ ಜಾಸ್ತಿ, ಮತ್ತು ಆ ತರಕಾರಿಗೆ ನೀರು ಉಪಯೋಗಿಸೋದನ್ನ ಈಗ ಏನು ಯಾವುದ್ಯಾವುದೋ ನೀರೆಲ್ಲ ಯೂಸ್ ಮಾಡ್ತಾರೆ, ಮತ್ತು ಕೆಮಿಕಲ್ಸ್ ಯೂಸ್ ಮಾಡ್ತಾರೆ. ಅದರಿಂದ ನಾನೇ ಬೆಳ್ಕೊಳ್ತಿದ್ದೀನಿ ನನ್ನ ಗಾರ್ಡನಲ್ಲಿ. ಹೊಗೆ ಹಾಕಿದ್ದೀನಿ, ಯಾಕಂದರೆ ನಮ್ಮ ಮನೆ ಪಕ್ಕ ಅದು ಫುಲ್ಲು ಖಾಲಿ ಜಾಗದಲ್ಲಿ ದೊಡ್ಡದಾಗಿ ಜಾಗ ಇದೆ. ಸೊ ಅಲ್ಲಿ ಅವರು ಜೋಳ ಬೆಳೆದಿದ್ದಾರೆ. ಜೋಳ ಇರೋದ್ರಿಂದ ತುಂಬ ಸೊಳ್ಳೆ ಕಾಟ. ಸೊ ನಾನು ಗಾರ್ಡನಲ್ಲಿ ಗಿಡ ನೆಡೋದಾಗಲಿ ಅಥವಾ ವೀಡ್ ಕೀಳೋದಾಗಲಿ ಏನಾದರೂ ಮಾಡ್ತಿದ್ರೆ, ನೋಡಿ ನಾನು ಹೇಳಿದ್ನಲ್ಲ ಜೋಳ ಹಾಕಿದ್ದಾರೆ ಅಂತ. ಸೊ ಈ ಜೋಳ ಹಾಕಿರೋದ್ರಿಂದ ನಮ್ಮ ಮನೆ ಪಕ್ಕನೇ ಜೋಳ ಹಾಕಿದ್ದಾರೆ, ಇದರಿಂದ ಸೊಳ್ಳೆ ಜಾಸ್ತಿ. ಸೊ ನಾವು ಕ್ಲೀನ್ ಮಾಡಬೇಕಾದ್ರೆ ಎಲ್ಲ ಸೊಳ್ಳೆ ಕಚ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ಹೊಗೆ ಹಾಕ್ಕೊಳ್ತೀನಿ. ಮತ್ತು ಹೊಗೆ ಹಾಕೋದ್ರ ಸ್ಮೆಲ್ ನನಗಿಷ್ಟ, ಆ ಹೊಗೆ ಸ್ಮೆಲ್ ಇಷ್ಟ ನನಗೆ. ಸೊ ಆಮೇಲೆ ಏನು ಗೊತ್ತಾ, ಈ ಈ ಕಳೆಯ ಕಳೆ ಕೀಳೋದಿದೆಯಲ್ಲ, ಇದಿದೆಯಲ್ಲ ಏನಪ್ಪ ಏನಂತಾರೆ ಇದಕ್ಕೆ, ಹುಲ್ಲು. ಈ ಹುಲ್ಲು ಕೀಳೋದು ಅಪ್ಪ ದೇವರೇ, ಯಾರಿಗೂ ಬೇಡ. ಹಾಗೇನೆ ಏನು ಕೆಮಿಕಲ್ಸ್ ಯೂಸ್ ಮಾಡದೆ ಆ ವೀಡನ್ನ ಯಾವ ಥರ ನಾಶ ಮಾಡೋದು ಯಾರಾದರೂ ಐಡಿಯಾ ಇದ್ದರೆ ನನಗೆ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಯೂಸ್ ಮಾಡ್ಕೊಳ್ತೀನಿ. ನಾನು ಏನೇನೋ ಯೂಸ್ ಮಾಡಿಬಿಟ್ಟೆ, ಯಾವುದೂ ವರ್ಕೌಟ್ ಆಗಿಲ್ಲ. ಅದ್ರ ಮಧ್ಯ ಈ ಕೆಲವೊಂದು ಸರಿ ಆವಾಗವಾಗ ಉಪಕರಣಗಳು, ಗಾರ್ಡನ್ಗೆ ಉಪಯೋಗಿಸೋ ಉಪಕರಣಗಳೆಲ್ಲ ರಿಪೇರಿ ಆಗ್ತಾ ಇರುತ್ತೆ, ಅದನ್ನು ನಾನೇ ರಿಪೇರಿ ಮಾಡ್ಕೊಳ್ತೀನಿ. ಸೊ ಈಗ ಗಿಡ ನೆಟ್ನಲ್ಲ, ಅದು ಬಂದು ಈ ಥರ ಫ್ಲವರು. ನಾನು ಯಾವ ಥರ ತೋರಿಸ್ತಿದ್ದೀನಿ ಅಂದರೆ ವೀಡಿಯೋನ, ಫಸ್ಟು ನಾನು ಕೃಷಿ ಮಾಡಿರೋದು, ಅದಾದಮೇಲೆ ಕೈತೋಟ ಮಾಡಿರೋದು, ಅದಾದಮೇಲೆ ಅದರ ರಿಸಲ್ಟ್ ಏನು ಆ ಥರ ತೋರಿಸ್ಕೊಂಡು ಹೋಗ್ತಾಯಿದ್ದೀನಿ ವೀಡಿಯೋದಲ್ಲಿ. ಸೊ ಇದು ಬಂದು ಸೊಪ್ಪು, ಏನಂತಾರೆ, ಪಾಲಕ್ ಸೊಪ್ಪು, ಕೀರೆ ಸೊಪ್ಪು ಎಲ್ಲನೂ ಹಾಕಿದ್ದೆ. ಇದು ಬೀಜನ ನಾನು ನಂಗೆ ಯಾರೋ ಕೊಟ್ಟಿದ್ದು, ಅದನ್ನು ಈ ಥರ ಮಾಡಿ ಪಾತಿ ಮಾಡಿ ಎಲ್ಲ ಹಾಕಿ ಕೊನೆಗೆ ಸೊಪ್ಪು ಬಂತು. ಆ್ಯಕ್ಚುಲಿ ಸೊಪ್ಪು ಸಾಂಬಾರು ತುಂಬ ಸರಿ ಮಾಡಿದ್ದೀನಿ. ಸೊ ಮನೆ ಹತ್ರನೇ ಬೆಳೆದಿರೋದ್ರಿಂದ ತುಂಬ ಏನು ರುಚಿಯಾಗಿತ್ತು. ನಾನು ಬೆಳೆದಿದ್ದ ಸೊಪ್ಪು ತುಂಬ ರುಚಿಯಾಗಿತ್ತು. ಯಾಕಂದರೆ ಒಳ್ಳೆ ನೀರು ಉಪಯೋಗಿಸಿದ್ದೀನಿ, ಒಳ್ಳೆ ಫರ್ಟಿಲೈಸರ್ ಉಪಯೋಗಿಸಿದ್ದೀನಿ. ಫರ್ಟಿಲೈಸರ್ ನೋಡಿ ನಾನೇ ರೆಡಿ ಮಾಡ್ಕೊಳ್ಳೋದು ಫರ್ಟಿಲೈಸರ್ನ. ಸೊ ಗೊಬ್ಬರನ ನಾನೇ ರೆಡಿ ಮಾಡಿಕೊಂಡು ನಾನೇ ಹಾಕೋದ್ರಿಂದ ಏನು ರುಚಿಯಾಗಿ ಬೆಳೆಯೋದಕ್ಕೂ ಮತ್ತು ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡದೆ ಬೆಳೆಯೋದಕ್ಕೂ ತುಂಬ ಅನುಕೂಲ ನನಗೆ. ಸೊ ಆಗಲೇ ನೆಟ್ನಲ್ಲ, ಅದು ಬಂದು ಮೂಲಂಗಿ. ಸೊ ಇದು ಮೂಲಂಗಿ. ಇವಾಗೇನು ಇದರಿಂದ ನೋಡಿದ್ರಿ ಬೀಜನ ಇಡ್ತಿದ್ದಿದ್ದು ಮೂಲಂಗಿದು. ನಾನು ಜಸ್ಟ್ ಟ್ರೈ ಮಾಡಿದೆ ಬೆಳೆದಿದೆಯಾ ಅಂತ, ಕಿತ್ಬಿಟ್ಟು ಒಂದೆರಡು ಟ್ರೈ ಮಾಡಿದೆ. ಅದಿನ್ನೂ ಅವಾಗ ತಾನೇ ಚಿಕ್ಕ ಚಿಕ್ಕದಾಗಿ ಬೆಳೆದಿತ್ತು. ಸೊ ಎರಡೇ ಕಿತ್ತಿದ್ದು ಅವತ್ತು, ಟೇಸ್ಟ್ ನೋಡೋಣ ಮತ್ತು ಎಷ್ಟು ಬೆಳೆದಿದೆ ಅಂತ ನೋಡೋಣ ಅಂತ.
ಇನ್ನೂ ಬೆಳೆದಿಲ್ಲ.
ಸೊ ಅದಾದಮೇಲೆ ತುಂಬ ದಿನ ಆದಮೇಲೆ ಗ್ರೋ ಆಗಿತ್ತು. ಅದಾದಮೇಲೆ ಸಾಂಬಾರು ಮಾಡಿದ್ದೀನಿ ನಾನು. ಆ್ಯಂಡ್ ನೆಕ್ಸ್ಟು ಟೊಮೆಟೊ. ಮನೆ ಹತ್ರ ಈ ಗಿಡ ಮಾತ್ರ ನಾನು ಹಾಕಿದ್ದಲ್ಲ, ಅದಷ್ಟಕ್ಕದೇ ಬೆಳೆದಿದ್ದು ಗೊತ್ತಿಲ್ಲ. ಮೇ ಬಿ ಟೊಮೆಟೊ ಸಿಪ್ಪೆ ಬೀಜ ಎಸ್ತಿರೋದ್ರಿಂದ ಬಂದಿದೆಯೇನೋ. ಇದ್ರಲ್ಲಿ ಸುಮಾರು ಟೊಮೆಟೊ ಹಣ್ಣುಗಳು ಬಿತ್ತು. ನಾನು ಆಲ್ಮೋಸ್ಟ್ ಒಂದು ಟೂ ತ್ರೀ ಮಂತ್ಸ್ ನಾನು ಟೊಮೆಟೊನ ತೊಗೊಂಡಿರಲಿಲ್ಲ ಮನೆಗೆ, ಎಲ್ಲ ಅಲ್ಲೇ ಬೆಳೀತಾ ಇತ್ತು.
ಅದ್ ಬೇಡ, ಇನ್ನು ಕೆಳಗೈತ್ ನೋಡು.
ನಮ್ಮ ಮಾವ ಟೊಮೆಟೊ ಕೀಳ್ತಿದ್ದಾರೆ. ಗೊತ್ತಿಲ್ಲ ಈಗಂತೂ ಎಷ್ಟು ಜನ ರೈತರು ಆರ್ಗ್ಯಾನಿಕ್ಕಾಗಿ ಬೆಳೀತಿದ್ದಾರೆ ಅಂತ ಬೆಳೆನ. ಸೊ ನಾವಂತೂ ತಿಂತಿರೋದು ಎಲ್ಲವೂ ಏನಂತಾರೆ
ಅಲ್ಲೈತ್ ನೋಡಿ, ಇನ್ನು ಕೆಳಗೆ.
ಕೆಮಿಕಲ್ಲು. ಹಾಕೊಳ್ಳೋ ಬಟ್ಟೆ, ಊಟ, ಗಾಳಿ, ನೀರು ಎಲ್ಲವೂ ಕೆಮಿಕಲ್ ಆಗ್ತಿದೆ.
ಹಾ, ಅಲ್ಲಿ.
ಮುಂದೆ ನಮ್ಮ ಜನ್ ನಮಗೆ ನಮ್ಮ ಮಕ್ಕಳು ಜನ್ರೇಷನೆಲ್ಲ ಯಾವ ರೀತಿ ಬದುಕ್ತಾರೆ ಅಂತಲೇ ಗೊತ್ತಾಗಲ್ಲ. ಸೊ ಆಲ್ಮೋಸ್ಟು ಕೆಲವೊಂದಷ್ಟು ರೈತರು ತಿಳ್ಕೊಂಡು, ಕೆಲವರು ತಿಳಿದಿರೋರಿಂದ ತಿಳ್ಕೊಂಡು ಆರ್ಗ್ಯಾನಿಕ್ಕಾಗಿ ಬೆಳೆದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮುಂದಿನ ಪೀಳಿಗೆಗೆ.
ಸಿ ಓಕೆ, ಮೊದಲೆಲ್ಲ ಹಿತ್ತಲು ಅಂತಿದ್ರು. ಎಷ್ಟು ಚೆನ್ನಾಗಿರುತ್ತಲ್ವ ಪದಗಳು, ಹಳೆ ಕಾಲ ಎಲ್ಲ. ನಾವು ಈ ಆಧುನಿಕ ಯುಗಕ್ಕೆ ಏನು ಹೊಂದ್ಕೊಂಡು ಎಲ್ಲ ಲೈಫ್ ಸ್ಟೈಲ್ ಬದಲಾಯಿಸ್ಕೊಳ್ತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿ ನೋಡಿ ಎಷ್ಟು ಗ್ರೀನಾಗಿದೆ. ಸೊ ಒಂಥರ ಏನೋ ಖುಷಿ, ಮನೆಯಲ್ಲೇ ತರಕಾರಿ ಬೆಳ್ಕೊಳ್ಳೋದು, ಹೂವು ಬೆಳ್ಕೊಳ್ಳೋದು, ಅದನ್ನು ನಾವು ಊಟ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳೋದು. ಸೊ ಏನೋ ಒಂಥರ ನಾನು ಬೆಳೆದಿದ್ದು ಏನೋ ಒಳ್ಳೆಯ ಊಟ ತಿಂತಾಯಿದ್ದೀನಿ ಅನ್ನೋ ಥರ ಫೀಲು. ಬೀನ್ಸು ಬೀನ್ಸು ನೆಡಬೇಕಾದ್ರೆ ಅಂತೂ ಕಾಮಿಡಿ, ನಾನು ನನ್ನ ಮಕ್ಕಳೆಲ್ಲ. ಸೊ ಪಾಪ ನನ್ನ ಮಗನಿಗೆ ಹುಷಾರಿಲ್ಲ, ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಅವನಿಗೆ ಟಾರ್ಚರ್ ಕೊಟ್ಟಿದ್ದೀನಿ. ಪಾಪ ಕೆಮ್ಕೊಂಡೇ ವಿಡಿಯೋ ಮಾಡ್ತಿದ್ದಾನೆ. ಸೊ ಅಷ್ಟು ಬೀನ್ಸ್ ಬೆಳೆದಿದ್ದು. ನೆಕ್ಸ್ಟು ಫ್ಲವರ್ಸು, ಸುಮಾರು ಫ್ಲವರ್ಸ್ ಗಿಡಗಳಿದ್ದಾವೆ. ಅದ್ರ ಜೊತೆ ನೋಡಿ ನನ್ನ ನಂದು ಕನ್ನಡ ಮನಸ್ಸುಗಳು ಟೀಮ್ ಅವರು ನಂದು ಮನೆ ಗೃಹ ಪ್ರವೇಶದಲ್ಲಿ ನಿಂಬೆ ಗಿಡ ಮತ್ತು ತುಳಸಿ ಗಿಡ ಮತ್ತು ಚೀಪೆಕಾಯಿ ಗಿಡ ಕೊಟ್ಟಿದ್ದರು. ಅದರಲ್ಲಿ ಚೀಪೆ ಹಣ್ಣುಗಳು ಸುಮಾರು ಬೆಳೆದ್ಬಿಟ್ಟಿದೆ. ವರ್ಷ ವರ್ಷ ಚೀಪೆ ಹಣ್ಣು ಬೆಳೆಯುತ್ತೆ. ಸೊ ಮಕ್ಕಳು ತಿಂತಾರೆ, ನಾನು ತಿಂತೀನಿ, ಕೆಲವರು ರೋಡಲ್ಲಿ ಹೋಗೋರು ಕಿತ್ಕೊಂಡು ತಿಂತಾರೆ.
ನಡಿ.
ಸೊ ಅದು ಇದು ನೋಡಿ, ನಮ್ಮ ಮನೆ ಬೆಕ್ಕುಗಳಿದ್ದಾವಲ್ಲ, ನಾಲ್ಕಿದ್ದಾವೆ. ಒಂದು ಇದ್ದಿದ್ದು ಇವಾಗ ನಾಲ್ಕಾಗಿದ್ದಾವೆ. ಸೊ ಒಂದೇ ಟಾರ್ಚರು, ಎಲ್ಲೋಗ್ತೀನಿ ಎಲ್ಲ ಕಡೆ ಓಡಾಡ್ತವೆ. ಇದಂತೂ ಮನೆ ತುಂಬ ಇದೇ ಗಿಡ ಒಂದು ಬಂದುಬಿಟ್ಟಿದೆ. ಏನಂತಾರೆ ಇದಕ್ಕೆ, ಅಯ್ಯಪ್ಪ ಸ್ವಾಮಿ ಹೂವು ಅಂತಾರೆ, ಚೆಂಡು ಹೂವು ಅಂತಾರೆ. ಮನೆ ತುಂಬ ಇದೆ. ಒಂದೇನಾದರೂ ಒಣಗ್ಬಿಟ್ಟು ಅದ್ರದ್ದು ಆ ಹೂದು ಒಣಗಿರೋದು ಬಿದ್ದರೆ ಅದಷ್ಟಕ್ಕದೇ ಉಟ್ಕೊಳ್ಳುತ್ತೆ. ಸೊ ನಾನು ಕಿತ್ಬಿಟ್ಟು ಲೈನಾಗಿ ಹಾಕಿದ್ದೀನಿ ಒಂದು ಲೈನಲ್ಲಿ. ಸೊ ಇಷ್ಟು ಹೂವು ಕಿತ್ಕೊಂಡು ಬಂದು, ಶನಿವಾರ ಇತ್ತು ಅವತ್ತು, ಅಷ್ಟು ಹೂವು ಕಿತ್ಕೊಂಡು ಬಂದು ಅದನ್ನು ಹಾರ ಥರ ಮಾಡಿ ದೇವಸ್ಥಾನಕ್ಕೆ ತಗೊಂಡೋಗಿದ್ದು. ಸೊ ಒಂಥರ ಏನೋ ಖುಷಿ, ಎಷ್ಟೊಂದು ಹೂವು ಬೆಳೆದಿದ್ದೀನಿ ಅನ್ನೋ ಥರ. ಸೊ ಇನ್ನು ಟೆರೆಸಲ್ಲೆಲ್ಲ ಜಾಗ ಇದೆ, ನೆಕ್ಸ್ಟು ಟೆರೆಸಲ್ಲಿ ಪಾಟ್ಗಳಿಟ್ಟು ಅದರಲ್ಲೂ ಏನಾದರೂ ಬೆಳೆಯೋದು ಅಂತ ತೀರ್ಮಾನ ಮಾಡಿದ್ದೀನಿ. ಸೊ ನೋಡೋಣ, ಟೈಮ್ ಸಿಕ್ಕಿದಾಗೆಲ್ಲ ಯೂಸ್ ಮಾಡ್ಕೊಳ್ತೀನಿ. ಇದು ಬಂದು ನನ್ನ ನಾದಿನಿ ಊರಿಂದ ತೊಗೊಬಂದ್ವಿ ಬಾಳೆ ಗಿಡ ನೆಟ್ಟಿದ್ದೀನಿ, ನೋಡೋಣ ಬಾಳೆಹಣ್ಣು ಬಂದಾಗ ತೋರಿಸ್ತೀನಿ ವೀಡಿಯೋನ. ಪಾಪ ನಮ್ಮ ಮಾವ ಮನೆ ಸುತ್ತ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅವ್ರ ಊರಿಂದ ಬಂದಾಗೆಲ್ಲ ಇದೇ ಕೆಲಸ, ಮಕ್ಕಳು ಆಟ ಆಡ್ತಾರೆ ಅಂದ್ಬಿಟ್ಟು ಕ್ಲೀನ್ ಮಾಡ್ತಿರ್ತಾರೆ. So sweet of him. ಇದು ಇವತ್ತಿನ ನನ್ನ ಕೈ ತೋಟದ ವಿಡಿಯೋ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಡೀಟೇಲಾಗಿ ಈಗ ಏನೇನು ಹಾಕಿದ್ದೀನಿ ಎಲ್ಲನೂ ತೋರಿಸ್ತೀನಿ. ಸೊ ಇದು ನಾನಿರೋ ಜಾಗ. ಬೆಳಗ್ಗೆ ಎದ್ದರೆ ನಾಯಿ, ಕೋಳಿ, ಕುರಿ, ಹಸು, ಎಮ್ಮೆ, ಸನ್ಸೆಟ್ಟು, ಸನ್ರೈಸು, ಪಕ್ಷಿಗಳು ಕೂಗೋದು ಎಲ್ಲ ನೋಡುವಂಥ ಅದೃಷ್ಟ. ಸೊ ಗೊತ್ತಿಲ್ಲ ಇದು ಯಾವಾಗ ಇದಾಗುತ್ತೆ ಅಂತ. So thanks a lot.
Channel my Sakkarpara Sakkar Saskapara.